ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಡಿದ್ರೆ ವಿಡಿಯೋ.
ಹಾಂ ಸರ್.
ಮಾಡಲ್ ಎಷ್ಟಿದೆ?
Two thousand fifteen sir.
Fifteen ಮಾಡಲ?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
Second owner sir.
ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಈ ವೆಹಿಕಲ್ ಮೇಲೆ ಲೋನ್ ಏನಾರು ಆಯ್ತಾ?
ಲೋನ್ ಏನಿಲ್ಲ ಸರ್.
ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾಂ ಸರ್, ಎಲ್ಲ ಕ್ಲಿಯರ್ ಇದೆ ಸರ್.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ ನನಗೆ?
ಅದು ಸಿಕ್ಸ್ಟಿ ಫೋರ್ ತೌಸಂಡ್ ಓಡಿದೆ ಸರ್.
ಸಿಕ್ಸ್ಟಿ ಫೋರ್ ಇದೆಯಾ?
ಹಾಂ ಸರ್.
ಸರ್, ವಿಡಿಯೋ ಏನಿದು?
ಹಾಂ, ವಿಡಿ ಆಪ್ಷನಲ್ ಸರ್ ಇದು.
Diesel vehicle?
ಹಾಂ, ಡೀಸೆಲ್ ವೆಹಿಕಲ್ ಸರ್.
ಎಷ್ಟು ಬರ್ತದೆ ಇದು ಮೈಲೇಜು?
ಒಂದು ಟ್ವೆಂಟಿ ಟು ಟ್ವೆಂಟಿ ತ್ರೀ ಬರುತ್ತೆ ಸರ್.
Twenty three. ಇದು ಫೀಚರ್ಸ್ ಏನೇನು ಗಾಡಿದು?
A C, power steering, power window, central lock system, ಮಾಮೂಲಿ ಎಲ್ಲ ಇದೆ ಸರ್.
hmm ಹಾಂ ಟೈರ್ಗಳನ್ನು?
ಟೈರ್ ಒಂದು ಸೆವೆಂಟಿ ಪರ್ಸೆಂಟ್ ಇದೆ ಸರ್.
ತರ್ಟಿ ಪರ್ಸೆಂಟ್ ಇದಾವೆ.
ಹಾಂ ಸರ್.
ಇದನ್ನ ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಈ ಏನಾಗಿರಲ್ಲ?
ಇಲ್ಲ ಸರ್, ಏನು ಆ ಥರ ಏನಾಗಿಲ್ಲ ಸರ್.
ಎಲ್ಲಿ ಲೊಕೇಶನ್ ಇರೋದು ಗಾಡಿ ಇದು?
ಸರ್, ಇದು ಬೆಂಗಳೂರು ಗ್ರಾಮಾಂತರ, ದೊಡ್ಡಬಳ್ಳಾಪುರ ಸರ್.
ಬೆಂಗಳೂರು ಗ್ರಾಮಾಂತರ, ದೊಡ್ಡಬಳ್ಳಾಪುರ.
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಐದು ಲಕ್ಷ ಹೇಳ್ತಾ ಇದೀವಿ ಸರ್.
ಐದು ಹೇಳ್ತಿದ್ದೀರಾ?
ಹೌದು ಸರ್.
ಐದು ಲಕ್ಷ ಫೈನಲ್ ಅಣ್ಣ?
ಫೈನಲ್ ಒಂದು ಟೆನ್ ತೌಸಂಡ್ ನೆಗೋಷಿಯಬಲ್ ಮಾಡ್ತೀವಿ ಸರ್.
ಒಂದು ಟೆನ್ ತೌಸಂಡ್ ಬಿಟ್ಟು ಕೊಡ್ತೀರಾ?
ಹೌದು ಸರ್, ನಾಲ್ಕು ತೊಂಬತ್ತಾದ್ರೆ ಕೊಡ್ತೀವಿ ಸರ್.
ಮಾಡಲ್ಲ. ನಾಲ್ಕು ತೊಂಬತ್ತು. ಫಿಫ್ಟೀನ್ ಮಾಡಲ ಇದು?
ಹಾಂ, fifteen model sir.
Fifteen. Owner ಎಷ್ಟಂದ್ರೆ?
Second owner.
Documents ಎಲ್ಲ ರನ್ನಿಂಗ್ ಇದಾವೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಅಲ್ಲ? ಏನು ಪ್ರಾಬ್ಲಮ್ ಇಲ್ಲ?
ಹಾಂ, ಏನು ಪ್ರಾಬ್ಲಮ್ ಇಲ್ಲ ಸರ್, ಗುಡ್ ಕಂಡೀಷನ್ ಇದೆ ಸರ್ ಗಾಡಿ.
ಹೌದಾ?
ದೊಡ್ಡ ಗಾಡಿ ತಗೊಂಬಕ್ಕಾಗಿತ್ತು, ಅದಕ್ಕೋಸ್ಕರ ಸೇಲ್ ಮಾಡ್ತಾರೆ ಸರ್.
ಹೌದಾ?
ಹೌದು ಸರ್.
ಲೊಕೇಶನ್ ಅಂದ್ರೆ ಬೆಂಗಳೂರು ಗ್ರಾಮಾಂತರ, ದೊಡ್ಡಬಳ್ಳಾಪುರನ?
ಹೌದು ಸರ್.
ಡೀಸೆಲ್ ವೆಹಿಕಲ್ ಅಲ್ಲ ಇದು?
ಹಾಂ, diesel vehicle sir, V D I.
V D optional.
ಹಾಂ, ಆಪ್ಷನಲ್ ಬರುತ್ತೆ ಸರ್ ಇದು.
ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ಫೈನಲ್ ಕೊಡ್ತೀರಾ?
ಹಾಂ ಸರ್, ನಾಲ್ಕು ತೊಂಬತ್ತು ಫೈನಲ್ ಕೊಡ್ತೀವಿ ಸರ್.
ಒಂಬತ್ತು. ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಕೊಡೋಣ sir.
Thank you.
Thank you sir.